ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಈ ಮುಂಜಾನೆ ವೇಳೆಯಲ್ಲಿ ಎಲ್ಲರೂ ಬಂದು ದಾಹದಿಂದ ಈ ವಾಕ್ಯ ನೋಡುವಾಗ ದೇವರು ನಿಮ್ಮ ದಾಹದ ಪ್ರಕಾರ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಹೌದು, ಈ ಮುಂಜಾನೆ ವೇಳೆ ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಈ ಮುಂಜಾನೆ ವೇಳೆಯಲ್ಲಿ ಸ್ವಾಮಿ ಅಪ್ಪ, ನೀನು ಕೊಟ್ಟಂಥ ಆಲೋಚನೆಯ ಸ್ತೋತ್ರ ಅಪ್ಪ. ಎಂದಿನಂತೆ ಈ ಮುಂಜಾನೆ ವೇಳೆಯಲ್ಲಿ ಅಪ್ಪ, ನಿನ್ನ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಈ ವಾಕ್ಯವನ್ನು ಯಾರ್ಯಾರು ನೋಡ್ತಿರೋ ಪ್ರತಿಯೊಬ್ಬರನ್ನು, ಚಿಕ್ಕವರು ಮೊದಲುಗೊಂಡು ದೊಡ್ಡವರು ಪರ್ಯಂತ ಎಲ್ಲರನ್ನೂ ಆಶೀರ್ವದಿಸು ಸ್ವಾಮಿ. ವಾಕ್ಯದ ಪ್ರಕಾರ ನೀನು ನಡೆಸು, ನೀನು ಸಂತೈಸು ಸ್ವಾಮಿ. ಅದಕ್ಕಾಗಿ ಎಲ್ಲರನ್ನೂ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ನನ್ನನ್ನೇ ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಇದುವರೆಗೂ ನಮ್ಮ ಒಬ್ಬೊಬ್ಬರ ಜೊತೆ ಮಾಡಿದ ಎಲ್ಲ ಉಪಕಾರಕ್ಕಾಗಿ ಸ್ತೋತ್ರ ಕರ್ತನೆ. ವಾಕ್ಯಗಳ ಪದಗಳ ಗುಡಾರದ ತಿಳಿಯಪಡಿಸು ಸ್ವಾಮಿ. ತಂದೆ ದೇವರ, ನೀನು ನಮ್ಮ ಸಂಗಡ ಇದ್ದು ನಿನ್ನ ಸಾನ್ನಿಧ್ಯದಲ್ಲಿ ನಿನ್ನ ಪ್ರಸ್ತುತದಲ್ಲಿ ಮರೆಮಾಚಿ ಒಂದು ವಾಕ್ಯಗಳ ಪದಗಳ ಗುಡಾರದ ತಿಳಿಯಪಡಿಸು ಸ್ವಾಮಿ. ಆದಿಂದ ಅಂತ್ಯದವರೆಗೂ ನಿನ್ನ ಸಾನ್ನಿಧ್ಯ ನಿನ್ನ ಕೃಪೆಯಲ್ಲಿ ನಡೆಸು ಎಂದು ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ಅಪ್ಪ ನಿಮ್ಮೊಬ್ಬರಿಗೆ ಸರಲಿ ಕರ್ತನೆ. ಯೇಸುವಿನ ಮೊದಲು ನಮ್ಮದು ಪ್ರಾರ್ಥಿಸ್ತಾನೆ ನನ್ನ ಪರಲೋಕ ತಂದೆ ಆ ದೇವರೇ, ಆಮೇನ್, ಆಮೇನ್. ಸ್ತೋತ್ರ. ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ವಂದನೆ ಮಾಡ್ತೀನಿ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಂತೋಷವಾಗಿದ್ದೀರಿ, ಸಂತೋಷವಾಗಿ ಚೆನ್ನಾಗಿದ್ದೀರಾ ಅಂತ ನಾನು ಕರ್ತನ ನಾಮದಲ್ಲಿ ಭಾವಿಸ್ತೀನಿ. ನೀವೆಲ್ಲೇ ಇರಲಿ, ದೂರದಲ್ಲಿದ್ದರು ಸಮೀಪದಲ್ಲಿದ್ದರು, ಇರುವಂಥ ಸ್ಥಳದಲ್ಲಿ ದೇವರು ಸದಾಕಾಲ ನಿಮ್ಮನ್ನು ಕಾಪಾಡಿ ಕಾದು ನಡೆಸಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವೇಳೆಯಲ್ಲಿ ದೇವರ ಸನ್ನಿಧಿ ನಾವು ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. ಜ್ಞಾನೋಕ್ತಿಗಳು 19ನೇ ಅಧ್ಯಾಯ 23ನೇ ವಾಕ್ಯ ತೆಗೆದಿರೋದು. ಯೆಹೋವನ ಭಯವು ಜೀವದಾಯಕವು, ಭಯಭಕ್ತಿ ಉಳ್ಳವನನ್ನು ತೃಪ್ತನಾಗಿ ನೆಲೆಗೊಳ್ಳುವನು, ಅವನಿಗೆ ಯಾವ ಕೇಡು ಸಂಭವಿಸದು. ಪ್ರಿಯ ದೇವರ ಮಗುವೆ, ಯೆಹೋವನ ಭಯವು ಜೀವದಾಯಕವು. ಈ ದಿನ ನಾವು ಈ ಲೋಕದಲ್ಲಿ ಜೀವಿಸ್ಬೇಕಾದ್ರೆ ನಮಗೊಂದು ದೇವರ ಭಯ ಬರಬೇಕು. ಯಾಕಂದರೆ ದೇವರ ಭಯ ಇಲ್ಲ ಅಂದರೆ ನಾವೇನು ಮಾಡ್ತೀವಿ? ಅನೇಕ ಅದಕ್ಕೋಸ್ಕರ ಮುಂದೆ ಒಂದು ಎರಡು ವಾಕ್ಯ ಮೇಲೋದಿ 21ನೇ ವಾಕ್ಯ ನೋಡೋದಾದರೆ, ಮನುಷ್ಯನ ಮನಸ್ಸಿನಲ್ಲಿ ಅನೇಕ ಸಂಕಲ್ಪಗಳಿವೆ, ಆದರೆ ಯೆಹೋವನ ಸಂಕಲ್ಪವೇ ಈಡೇರುವುದು. ಮನುಷ್ಯನ ಅನೇಕ ಪ್ಲಾನ್ ಮಾಡ್ತಾನೆ, ನಾನು ಹಿಂಗಿರಬೇಕು, ಹಂಗಿರಬೇಕು, ಹಂಗೆ ಹಿಂಗೆ ಅಂತ. ಆದರೆ ಯಾರು ದೇವರ ಭಯಪಟ್ಟು ಜೀವಿಸ್ತಾರೋ ಅವರಲ್ಲೇ ಯೆಹೋವನ ಸಂಕಲ್ಪವು ಈಡೇರುವುದು. ಪ್ರಿಯ ದೇವರ ಮಗುವೇ, ಈ ಒಂದು ಮುಂಜಾನೆ ವೇಳೆಯಲ್ಲಿ ನೀನು ದೇವರಿಗೆ ಭಯಪಟ್ಟು ಜೀವಿಸುವುದೇ ಆದರೆ, ನೀನು ದೇವರಿಗೆ ಭಯಪಟ್ಟು ಪ್ರಾರ್ಥಿಸುವ ಆದರೆ, ನೀನು ದೇವರಿಗೆ ಭಯಪಟ್ಟು ದೇವರು ಇಷ್ಟಪಡುವ ಪ್ರಕಾರ ನೀನು ಜೀವಿಸುತ್ತಿರುವುದೇ ಆದರೆ, ನಿನ್ನ ಪ್ರಾರ್ಥನೆ ದೇವರು ಕೇಳುವಾತನಾಗಿದ್ದಾನೆ. ಯಾಕಂದರೆ ಯೆಹೋವನ ಸಂಕಲ್ಪವೇ ಈಡೇರುವುದು. ಯಾವಾಗ ನೀನು ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸಬೇಕು. ನೀನು ದೇವರಲ್ಲಿ ಭಯಭಕ್ತಿ ಇಲ್ಲದೆ ಮಾನಸಿಕವಾಗಿ ಅನೇಕರು ಏನು ಮಾಡ್ತಾರೆ, ಒಂದು ಯಾವ್ದಾರೋ ಒಂದು ಉದಾಹರಣೆಗೆ ಒಬ್ಬರನ್ನ ಮದುವೆ ಆಗಬೇಕು ಅಂದರೆ ಇದು ದೇವರ ಚಿತ್ತ ಇದೆಯಾ, ಇವ್ರ ಜೊತೆ ಮದುವೆ ಆದರೆ ಸ್ವಲ್ಪ ನಾವು ಚೆನ್ನಾಗಿರ್ತೀರ ಅಂತ ಮೊದಲು ದೇವರ ಚಿತ್ತ ನೋಡೋದೇ ಇಲ್ಲ. ಇಷ್ಟ ಪ್ರಕಾರ ಮದುವೆ ಆಗ್ಬಿಡ್ತಾರೆ. ಕೊನೆಯಲ್ಲಿ ತುಂಬ ಕಷ್ಟಪಟ್ಟು ಏಸಪ್ಪ ಯಾಕೆ ಇಷ್ಟು ಕಷ್ಟ, ಯಾಕೆ ಕಷ್ಟ, ಯಾಕೆ ಕಷ್ಟ ಅಂತ ದೇವರನ್ನ ನಿಂದಿಸ್ತಾರೆ ಅನೇಕ ರೀತಿಯಲ್ಲಿ. ಅದರಿಂದ ಈ ಲೋಕದಲ್ಲಿ ಯಾವುದೇ ಒಂದು ವಿಷಯ ಇರ್ಬೋದು, ಅಥವಾ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋಗ್ತಿರ್ಬೋದು, ದೇವರೇ ಈ ಥರ ಒಂದು ಕೆಲ್ಸಕ್ಕೆ ಹೋಗ್ತಾನೆ, ಎಸಪ್ಪ ಈ ಕೆಲಸ ನಿನ್ನ ಚಿತ್ತ ಇದೆಯಾ, ನಿನ್ನ ಚಿತ್ತ ಇರುವುದಾದರೆ ಹೋಗುವಂಥ ಕೆಲಸದಲ್ಲಿ ಅಲ್ಲಿ ನನಗೊಂದು ಸಮಾಧಾನ ಇರಬೇಕು, ಅಥವಾ ಈ ನಾನು ಹೋಗುವಂಥ ಮನೆಯಲ್ಲಿ ನನಗೊಂದು ಸಮಾಧಾನ ಇರಬೇಕು. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ಯೆಹೋವನ ಭಯಭಕ್ತಿಯುಳ್ಳವನ ಜೀವಿತದಲ್ಲಿ ಅವನಿಗೆ ಯಾವ ಕೇಡು ಸಂಭವಿಸುತ್ತದೆ. ಯಾಕಂದರೆ ದೇವರ ಭಯಭಕ್ತಿ ಅವನಲ್ಲಿರುವಾಗ ಅವನ ಕುಟುಂಬವನ್ನು ದೇವರು ಆಶೀರ್ವದಿಸ್ತಾರೆ. ಮಾತ್ರವಲ್ಲದೆ ಯಾರು ದೇವರ ಭಯಭಕ್ತಿಯಿಂದ ಜೀವಿಸ್ತಾರೋ ಅವ್ನು ಹೋಗುವಂಥ ಕೆಲಸ ಕಾರ್ಯಗಳಲ್ಲೂ ಸಹ ದೇವರು ಆಶೀರ್ವದಿಸ್ತಾರೆ. ಶತ್ರುವಾದವನು ಅನೇಕ ಅಡ್ಡತಡೆಗಳು ಮಾಡ್ಬೋದು. ಅದಕ್ಕಾಗಿ ನೀನು ಈ ಮುಂಜಾನೆ ವೇಳೆ ದೇವರ ಭಯಭಕ್ತಿಲಿ ಇರುವುದೇ ಆದರೆ ಪ್ರಿಯ ದೇವರ ಮಗುವೆ, ಶತ್ರು ತಡೆ ಮಾಡುವುದು ಎಲ್ಲ ಕುತಂತ್ರಗಳಿಂದ ನನ್ನ ದೇವರು ಹೊರತಂದು ನಿನ್ನ ನಡೆಸುವವನಾಗಿದ್ದಾನೆ. ಹಲ್ಲೆಲೂಯಾ, ಸ್ತೋತ್ರ. ಅದಕ್ಕಾಗಿ ಮನುಷ್ಯನ ಮನಸ್ಸಿನಲ್ಲಿ ಅನೇಕ ಸಂಕಲ್ಪಗಳಿವೆ, ಆ ಯೆಹೋವನ ಸಂಕಲ್ಪವೇ ಈಡೇರುವುದು. ದೇವರ ಸಂಕಲ್ಪ ನಮ್ಮ ಜೀವಿತದಲ್ಲಿ ಸದಾಕಾಲ ಈಡೇರುವ ಇರಬೇಕು. ಯಾಕಂದರೆ ದೇವರ ಸಂಕಲ್ಪ ಅಂದ್ರೇನು? ದೇವರ ಉದ್ದೇಶ, ದೇವರು ನಮ್ಮ ಇಟ್ಟಂಥ ಪದ್ಧತಿ, ದೇವರು ನಮ್ಮ ಇಟ್ಟಂಥ ಒಂದು ದರ್ಶನ, ಅದು ನೆರವೇರಬೇಕು ಅಂದರೆ ಮೊದಲು ನಾವು ದೇವರಿಗೆ ಭಯಪಟ್ಟು ಜೀವಿಸೋರಾಗಿರಬೇಕು. ಆವಾಗ ನಾವು ಇಷ್ಟ ಪ್ರಕಾರ ಮಾಡೋಕ್ಕೋಗೋದಿಲ್ಲ. ಎಷ್ಟೋ ಜನ ಇಷ್ಟ ಪ್ರಕಾರ ಹೋಗಿ ನಾನು ಆ ಕೆಲಸ ಮಾಡ್ತೀನಿ, ಇಷ್ಟ ಪ್ರಕಾರ ಮಾಡಿ ಹಂಗೆ ಮಾಡ್ತೀನಿ, ಹಿಂಗೆ ಮಾನಸಿಕವಾಗಿ ಮಾಡ್ತಾರೆ. ಕೊನೆಯಲ್ಲಿ ನಷ್ಟ ಆದಾಗ ದೇವರೇ ಅಂತ ಒದ್ದಾಡ್ತಾರೆ, ಹೌದಲ್ವಾ? ಅದಕ್ಕಾಗಿ 22ನೇ ವಾಕ್ಯ ನೋಡೋದಾದರೆ, ಇಷ್ಟವೂ ಔದಾರ್ಯದ ಪ್ರಮಾಣ ಇದ್ದರೂ ಇಲ್ಲವೆಂದು ಸುಳ್ಳಾಡುವವನಿಗಿಂತ ಏನೂ ಇಲ್ಲದವನೇ ಲೇಸು. ಎಷ್ಟೋ ಜನ ಎಲ್ಲ ಇದ್ರೂ ಹಂಗೆ ಹಿಂಗೆ ಅಂತ ಬರೀ ಬಾಯಿ ಬಿಟ್ಟರೆ ಸುಳ್ಳು. ಪ್ರಿಯ ದೇವರ ಮಗುವೆ, ಅದಕ್ಕಾಗಿ ಏನೂ ಇಲ್ಲದವನೇ ದೇವರ ದೃಷ್ಟಿಯಲ್ಲಿ ಲೇಸು. ಈ ದಿನ ನಿನ್ನ ಪರಿಸ್ಥಿತಿಯಲ್ಲಿ ಏನೂ ಇಲ್ಲದೆ ಇರ್ಬೋದು, ನಿನ್ನ ಹತ್ರ ಇರುವಂಥ ಪರಿಸ್ಥಿತಿಯಲ್ಲಿ ಇನ್ನೊಬ್ಬರು ನೀನು ಸಹಾಯ ಮಾಡೋಕ್ಕಾಗದೇ ಇರ್ಬೋದು, ಇನ್ನೊಬ್ಬರು ನೀನು ಸಂತೈಸೋಕ್ಕಾಗದೇ ಇರ್ಬೋದು. ಇರುವಂಥ ಮನೆಯಲ್ಲಿ ಅಥವಾ ನಿಮ್ಮ ಯಜಮಾನ್ರು ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಮಾವ ಇರ್ಬೋದು, ನಿಮ್ಮ ಅತ್ತೆ ಇರ್ಬೋದು, ಅವ್ರನ್ನ ನೀನು ಸಂತೈಸೋಕ್ಕಾಗದೇ ಇರ್ಬೋದು. ಆದರೆ ಏನು ಇಲ್ಲದಿರುವನೇ ಲೇಸು. ಪ್ರಿಯ ದೇವರ ಮಗುವೆ, ಯೆಹೋವನ ಭಯ ನಿನ್ನಲ್ಲಿರುವಾಗ ನೀನು ದೇವರ ದೃಷ್ಟಿಯಲ್ಲಿ ಯಾವನಿಗೆ ಯಾವ ಕೇಡು ಸಂಭವಿಸದು. ಯಾವಾಗ ಭಯಭಕ್ತಿಯುಳ್ಳವನು ತೃಪ್ತನಾಗಿ ನೆಲೆಗೊಳ್ಳುವನು. ಪ್ರಿಯ ದೇವರ ಮಗುವೆ, ಈ ಮುಂಜಾನೆ ವೇಳೆಯಲ್ಲಿ ನೀನು ನನ್ನನ್ನು ದೇವರು ಕರೆದಿರುವುದು ಈ ಲೋಕದಲ್ಲಿ ಉಪ್ಪಾಗಿರಬೇಕು ಅಂತ. ಉಪ್ಪು ಸಪ್ಪೆಗಾದರೆ ಅದಕ್ಕೆ ಟೇಸ್ಟ್ ಇನ್ಯಾವುದರಿಂದ ಕೊಡೋಕ್ಕಾಗುತ್ತೆ? ಯಾವುದೇ ಒಂದು ಆಹಾರ ಊಟ ಏನೇ ತಿನ್ನಬೇಕು ಅಂದರೆ ಟೇಸ್ಟ್ ಚೆನ್ನಾಗಿರಬೇಕು ಅಂದರೆ ಉಪ್ಪು ಕರೆಕ್ಟಾಗಿರಬೇಕು. ನನ್ನನ್ನು ನಿನ್ನ ದೇವರು ಈ ಲೋಕದಲ್ಲಿ ಉಪ್ಪಾಗಿ ಕರೆದಿದ್ದಾರೆ. ಮಾತ್ರವಲ್ಲದೆ ದೀಪವನ್ನು ಹಚ್ಚಿಸಿ ಯಾರು ಕೊಳಗದೊಳಗಡೆ ಇಕ್ಕೋದಿಲ್ಲ, ದೀಪ ಸ್ತಂಭದಲ್ಲೇ ಇಕ್ತಾರೆ. ಯಾಕಾಗಿ? ಅನೇಕರಿಗೆ ಬೆಳಕಾಗಬೇಕು ಅಂತ. ಈ ದಿನ ಪ್ರಿಯ ದೇವ್ರ ಮಗುವೆ, ನನ್ನನ್ನು ನಿನ್ನನ್ನು ಒಂದು ಕುಟುಂಬದಲ್ಲಿ ಅಥವಾ ಒಂದು ಕಂಪನಿಲಿ, ಒಂದು ಕೆಲಸಕ್ಕೆ ಅಥವಾ ಒಂದು ಸ್ಥಳದಲ್ಲಿ ದೇವ್ರು ಕರ್ಕೊಂಡೋಗಿದ್ರೆ ಅಂದರೆ ನಿನ್ನ ಮುಖಾಂತರ ಅನೇಕರು ಬದಲಾಗಬೇಕಾಗುತ್ತೆ, ನಿನ್ನ ಮುಖಾಂತರ ಅನೇಕರು ಬಿಡುಗಡೆ ಆಗಬೇಕಾಗುತ್ತೆ, ನಿನ್ನ ಮುಖಾಂತರ ಅನೇಕರಿಗೊಂದು ಬೆಳಕಿನ ಮಾರ್ಗದಲ್ಲಿ ನಡೆಯುತ್ತೆ. ಅದಕ್ಕಾಗಿ ಈ ದಿನ ನೀನು ದೇವರ ಭಯಭಕ್ತಿಯಿಂದ ಆರಾಮಾಗಿ ಸಂತೋಷವಾಗಿರು. ದೇವರು ನಿನ್ನ ಮುಖಾಂತರ ಕಾರ್ಯ ಮಾಡ್ತಾರೆ. ನನಗೆ ಯಾರೂ ಇಲ್ಲ, ನನ್ನ ನಡ್ಸೋರು ಯಾರೂ ಇಲ್ಲ, ನಾನು ನೋಡೋರು ಯಾರೂ ಇಲ್ಲ, ಚಿಂತೆ ಮಾಡಬೇಡ ಪ್ರಿಯ ದೇವ್ರ ಮಗುವೆ. ನೀನು ಈ ಲೋಕದಲ್ಲಿ ಇರುವಂಥ ಸ್ಥಳ ನಿನ್ನನ್ನು ಉಪ್ಪಾಗಿ ದೇವರು ಕರೆದಿದ್ದಾರೆ. ಮಾತ್ರ ಇರುವಂಥ ಸ್ಥಳ ನಿನ್ನನ್ನು ಬೆಳಕಾಗಿ ದೇವರು ಆರಿಸಿಕೊಂಡಿದ್ದಾರೆ. ಅದಕ್ಕಾಗಿ ನೀನು ಧೈರ್ಯದಿಂದಿರು. ಹೌದು, ನಿನಗೆ ಯಾವ ಕೇಡು ಸಂಭವಿಸದಂತೆ ನನ್ನ ದೇವರು ನಿನ್ನ ನಡೆಸುವನಾಗಿದ್ದಾನೆ. ಅದಕ್ಕಾಗಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.